ದಾವಣಗೆರೆಯಿಂದ ಬಂದಿದ್ದೇವೆ. ಈಗಿನ ದಿನದಲ್ಲಿ ನಾವು ತುಂಬಾ ಜನಗಳು ನೋಡಿದ್ದೇವೆ, ವಿದ್ಯಾವಂತರನ್ನ. ತಮ್ಮ ತಂದೆ ತಾಯಿಗಳನ್ನ ಅನಾಥಾಶ್ರಮದಲ್ಲಿ ಬಿಟ್ಟು ಶೋಕಿ ಮಾಡೋ ಜನ. ಅಂತ ಕಾಲದಲ್ಲಿ ಒಬ್ಬ ವ್ಯಕ್ತಿ ತನ್ನ ತಾಯಿಯ ಸ್ಮರಣೆಗೋಸ್ಕರ ದೇವಸ್ಥಾನ ಕಟ್ಟಿರೋದು ನಿಜಕ್ಕೂ ಅವಿಸ್ಮರಣೀಯ. ಅದು ನೋಡಕ್ಕೋಸ್ಕರ ನಾನು ದಾವಣಗೆರೆಯಿಂದ ಇವತ್ತು ಬೆಳಗ್ಗೆ ಮಕ್ಕಳ ಕರ್ಕೊಂಡ್ ಬಂದಿದ್ದೀನಿ ಇಲ್ಲಿಗೆ. ಈ ಒಂದು ಸ್ಥಳವನ್ನು ನೋಡಿದಾಗ ನನಗೆ ಬಹಳ ಆನಂದ ಆಯ್ತು. ಎಲ್ಲರೂ ನೋಡ್ತಾರೆ, ದೂರದ ಬೆಟ್ಟ ಕಣ್ಣಿನ ನುಣ್ಣಗೆ ಅಂತೇಳಿ ಬೇರೆ ಬೇರೆ ದೇವಸ್ಥಾನಗಳು, ದೊಡ್ಡ ದೊಡ್ಡ ಕಟ್ಟಡಗಳು, ವಿದೇಶಕ್ಕೆಲ್ಲ ಹೋಗ್ತಾರೆ. ಅಂತ ಸ್ಥಳಗಳಿಗೆ ಹೋಗಿ ನಾವು ದುಡ್ಡು ಖರ್ಚು ಮಾಡ್ಕೊಂಡ್ ಬರೋ ಬದಲು ಇಂಥ ಒಂದು ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟು ತಾಯಿಯ ಒಂದು ಋಣ ಕಳ್ಕೊಳಕ್ ಆಗಲ್ಲ. ಹೆತ್ತ ತಾಯಿಯ ಋಣವನ್ನು ಕಳ್ಕೊಬೇಕಂದ್ರೆ 7 ಜನ್ಮದ ಪುಣ್ಯದ ಫಲ ಅಂತ ಹೇಳ್ತೀವಿ. ಹಂಗಾಗಿ ತಾಯಿಯ ಋಣ ಕಳ್ಕೊಳಕ್ ಆಗದೇ ಇರೋಂಥವ್ರು ಬಂದು ಈ ತಾಯಿಯ ಸನ್ನಿಧಿ ಬಂದ್ಬಿಟ್ರೆ ತಮ್ಮ ತಾಯಿಯ ಒಂದು ನೆನಪನ್ನ ನಾವು ಮತ್ತೆ ಸ್ಮರಿಸ್ಕೋವಂತ ಒಂದು ಅವಕಾಶ ಸಿಕ್ಕಂಗಾಗಿದೆ. ಇಂತಹ ಮಹಾನ್ ವ್ಯಕ್ತಿಯ ಹೆಸರು ಹೇಳಕ್ಕೆ ನಮಗೆ ಒಂದು ರೀತಿ ಖುಷಿ ಆಗ್ತದೆ. ವಿನೋದ್ ರಾಜ್ ಒಬ್ಬ ತಾಯಿಗೋಸ್ಕರ ದೇವಸ್ಥಾನ ಕಟ್ಟಿರೋದು ಈಗಿನ ಜನರೇಷನ್ಗೋಸ್ಕರ ಬಹಳ ಒಂದು ನೆನಪಿನ ಒಂದು ಕೆಲಸ ಇದು. ಪ್ರತಿಯೊಬ್ಬರು ಅವರ ತಂದೆ ತಾಯಿಗಳನ್ನ ಸಾಯೋವರೆಗೂ ಕಣ್ಣೀರ್ ಹಾಕ್ಸದಂಗೆ ಅವರ ಅಪ್ಪ ಅಮ್ಮ ನೋಡ್ಕೊಂಡ್ಬಿಟ್ರೆ ಅವರು ಬೇರೆ ಎಲ್ಲಿ ದೇವಸ್ಥಾನಕ್ಕೆ ಹೋಗೋದು ಬೇಡ, ಪುಣ್ಯದ ಕಾರ್ಯ ಮಾಡೋದು ಬೇಡ, ಅವರ ಜೀವನ ಸಾರ್ಥಕ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಅವ್ರ ಸಿನಿಮಾಗಳು ನೋಡಿದಾರಣ್ಣ ನೀವು?
ನಾನು ಕನ್ನಡ ಅಭಿಮಾನಿ, ನಾನು ಕನ್ನಡ ಒಬ್ಬ ಶಿಕ್ಷಕನಾಗಿ ಹೇಳ್ತೀನಿ. ಆ leelavathi ಅವರ ಚಲನಚಿತ್ರಗಳನ್ನ ನಾನು ಬಾಲ್ಯದಿಂದನೂ ನೋಡ್ಕೊಂಡ್ ಬಂದಿರೋಣ. ನಾನು ಆ ಚಲನಚಿತ್ರ ಮಾಡ್ಕೊಂಡ್ ಬಂದಿರೋಂಥ ಒಬ್ಬ ಮೆರು ನಟಿ ಜನಸಾಮಾನ್ಯರ ಜೊತೆಗೆ ಬೆರೆತುಕೊಂಡು ಅವರ ಜನಸಾಮಾನ್ಯರಿಗೋಸ್ಕರ ಆಸ್ಪತ್ರೆಯನ್ನು ಕಟ್ಟಿರೋದನ್ನ ನಾನು ನೋಡ್ಕೊಂಡ್ ಬಂದೆ. ಇಲ್ಲಿ ಪಶು ಆಸ್ಪತ್ರೆ ಮತ್ತು ಮಕ್ಕಳ ಮತ್ತು ಮಹಿಳಾ ಆಸ್ಪತ್ರೆ ನೋಡ್ಕೊಂಡ್ ಬಂದೆ. ಇಂಥ ಸಾಧನೆ ಮಾಡಿರೋರು ಇಂಥ ಒಂದು ಜನಸಾಮಾನ್ಯರಿಗೆ ಅನುಕೂಲ ಆಗುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಮುಂದಿನ ಜನಾಂಗಕ್ಕೆ ನಾವು ದಾರಿ ತೋರಿಸಿದಂಗಾಗತ್ತೆ. ನಾನು ಹೀರೋ ಅಂತ ಹೇಳಿ ದುಡ್ಡು ಮಾಡ್ಕೊಂಡು ಅವ್ರ ಸ್ವಂತಕ್ಕೆ ಸ್ವಾರ್ಥಕ್ಕೋಸ್ಕರ ಬದುಕೋದಲ್ಲ, ಅಭಿಮಾನಿಗಳೇ ದೇವರಂತ ಹೇಳ್ಕೊಂಡು ಬದುಕೋರು ತುಂಬಾ ಇದ್ದಾರೆ. ಅಭಿಮಾನಿಗಳಿಂದ ಬೆಳೆದಂತವ್ರು ತಮ್ಮ ಜನಸಾಮಾನ್ಯರಿಗೋಸ್ಕರ ಸಮಾಜ ಸೇವೆಯನ್ನು ಮಾಡ್ಕೊಂಡು ಹೋದ್ರೆ ಅವರು ನಿಜ ಜೀವನದಲ್ಲಿ ಒಬ್ಬ ವ್ಯಕ್ತಿಯಾಗಿ ಗುರುತಿಸ್ಕೊಂತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಅಲ್ಲ, ಇವಾಗ ವಿನೋದ್ ಅಣ್ಣ ಬಂದ್ಬಿಟ್ಟು ಈಗ ಅವ್ರ ಕೆಲಸಗಳು ನೋಡ್ಕೊಂಡು ಈ ರೀತಿ ಸಮಾಜಮುಖಿ ಕೆಲಸಗಳು ಕೂಡ ಮಾಡ್ತಾ ಇದಾರೆ. ಅನ್ನದಾನ ಆಗ್ಬೋದು, ಇಲ್ಲ ಎಲ್ಲವನ್ನು ಕೂಡ ಮಾಡ್ತಾ ಇದಾರೆ. ಎಲ್ಲ ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ?
ಇದು ಒಳ್ಳೆಯ ಕೆಲಸ ಇದು. ಈಗ ತುಂಬಾ ದೂರದಿಂದ ಬಂದಿರತಕ್ಕಂತ ಜನರಿಗೆ ಅನ್ನದಾನ ಮಾಡ್ತಿದ್ದಾರೆ. ನಾನು ಊಟವನ್ನು ಮಾಡಿದಲ್ಲಿ ತುಂಬಾ ಚೆನ್ನಾಗಿತ್ತು. ಕೆಲವು ಸ್ಥಳಗಳಿಗೆ ಹೋದ್ರೆ ಬೇರೆ ನಟರೆಲ್ಲ ಹೀರೋ ಹೀರೋಯಿನ್ಗಳಂತ ನೋಡಕ್ ಹೋದ್ರೆ ಮನೆ ಮುಂದೆ ನಮ್ಮನ್ನ ಬಿಟ್ಕೊಳ್ಳಲ್ಲ. ಅಂತದ್ರಲ್ಲಿ ಪ್ರತಿಯೊಬ್ಬರನ್ನು ಅವರ ವಿಶ್ವಾಸದಿಂದ ಮಾತಾಡಿಸಿ, ಎಲ್ಲಿಂದ ಬಂದಿದ್ದೀರಾ ನೀವು, ಎಷ್ಟು ದೂರ ಬಂದಿದ್ದೀರಾ ಅಂತ ಕುಂದಿರ್ಸ್ಕೊಂಡು ಮಾತಾಡಿ, ಆ ಕುಡಿಯೋಕೆ ನೀರಾಗ್ಲಿ, ಇಲ್ಲಿ ತಿನ್ನ ಊಟ ಮಾಡೋಕೆ ಅನ್ನದಾನವನ್ನು ಮಾಡಿದರೆ ಅದು ತುಂಬಾ ಶ್ಲಾಘನೀಯವಾದಂತ ಒಂದು ಕೆಲಸ ಇದು.
ಸರ್, ಈಗ ನೀವ್ ಹೇಳಿದ್ರಿ ಓಕೆನಾ, ಎಲ್ಲಾ ಏನು ತಂದೆ ತಾಯಿಗಳಿಗೆ ಗೌರವ ಕೊಡದೇ ಇರ್ತಕ್ಕಂಥವ್ರು ಒಂದು ಸರಿ ಇಲ್ಲಿಗೆ ಬಂದ್ರೆ ಗೌರವ ಕೊಡೋ ತರದಲ್ಲಿ ಆಗುತ್ತಾ ನಿಜವಾಗ್ಲೂ? ನೀವ್ ಹೇಳಿದ ಮಾತು ಅವಾಗ್ಲೇ ಹೇಳ್ತಾ ಇದ್ರಿ, ತಂದೆ ತಾಯಿಗಳನ್ನ ಎಷ್ಟೋ ಜನ ಮಿಸ್ ಮಾಡ್ಕೊಂಡಿರ್ತೀರಿ. ಸೊ ಇಂಥ ಒಂದು ಸನ್ನಿಧಾನಕ್ಕೆ ಬಂದಾಗ ಎಷ್ಟು ತೃಪ್ತಿ ಅನ್ಸುತ್ತೆ ಅಂತ ನಾವಾಗ್ಲೇ ಹೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡೋದ?
ಯಾಕೆ ಅಂದ್ರೆ ಅಂತ ಕೆಲವರು ಮಕ್ಕಳು ತಮ್ಮ ತಂದೆ ತಾಯಿಗಳನ್ನ ಸರಿಯಾಗಿ ನೋಡ್ಕೊಳ್ಳಲ್ಲ, ಅವ್ರು ಅನಾಥಾಶ್ರಮದ ಬಿಟ್ಟು ಅವರು ಕೆಲವರು ಇರ್ತಾರಲ್ವಾ, ಅಂತ ವ್ಯಕ್ತಿಗಳೇನಾದ್ರೂ ಇಲ್ಲಿ ಬಂದ್ರೆ ಅವ್ರ ಮನಸ್ಸು ಬದಲಾಗಬಹುದು. ಯಾಕೆಂದ್ರೆ ಒಬ್ಬ ವ್ಯಕ್ತಿ ತನ್ನ ತಾಯಿ ನೆನಪಿಗೋಸ್ಕರ ದೇವಸ್ಥಾನ ಕಟ್ಟಿದಾನೆ, ನಾವು ನಮ್ಮ ತಂದೆ ತಾಯಿಗಳು ಇನ್ನೊಬ್ಬರ ಹತ್ರ ಬಿಟ್ಟಿದಾವಲ್ವಾ, ಇದು ನನ್ನ ತಪ್ಪು ಅನ್ನೋದು ತೀರ್ಮಾನವನ್ನು ತೆಗೆದುಕೊಂಡು ಅವ್ರು ಬದಲಾಗಬಹುದು. ಬದಲಾಗೋದಕ್ಕೊಂದು ಒಳ್ಳೆಯ ಸ್ಥಳ ವೇದಿಕೆ ಆಗುತ್ತೆ ಅನ್ನೋದು ಅಭಿಪ್ರಾಯ. ಅದು
ಇವರಲ್ಲಿ ಅಜ್ಞಾನ ಸ್ವಲ್ಪ
ಆ 100ರಲ್ಲಿ 10 ಜನ ಬದಲಾಗಿದ್ರೆ ಒಬ್ಬನಾದ್ರೂ ಬದಲಾದೇ ಆಗ್ತಾನೆ. ಅಂತ ಒಂದು ಒಳ್ಳೆ ಕೆಲಸವನ್ನ ವಿನೋದ್ ರಾಜ್ ಅವರು ಮಾಡಿದ್ದಾರೆ.
ಈಗ ಕರ್ನಾಟಕದ ಜನತೆ ಹೇಳ್ತಾ ಇರ್ತಕ್ಕಂಥದ್ದು, ಕರ್ನಾಟಕದ ಅಲ್ಲ ಇಡೀ ಇಂಡಿಯಾದ ಇತ್ತೀಚಿನ ಕಲಿಯುಗದ ಶ್ರವಣಕುಮಾರ ಅವರು ನಮ್ಮ ವಿನೋದ್ ಅವರು ಅಂತ ಹೇಳ್ತಾ ಇದ್ದಾರೆ.
ಹೌದು, ತಪ್ಪಲ್ಲ.
ಅಂದ್ರೆ ಆಗಿನ ಕಾಲದಲ್ಲಿ ಶ್ರವಣಕುಮಾರ ಅವರು ತಂದೆ ತಾಯಿಯನ್ನ
ಆಗಿನ ಕಾಲದ ಶ್ರವಣಕುಮಾರ ತನ್ನ ತಂದೆ ತಾಯಿಗಳನ್ನ ಆ ಬುಟ್ಟಿಯಲ್ಲಿ ಕೂರ್ಸ್ಕೊಂಡು ಹೋಗಿದ್ರು ಅನ್ನೋದು ಕತೆ, ಪುರಾಣ, ಚರಿತ್ರೆಯಾಗಿ ಇತಿಹಾಸ ಆಗಿ ಹೋಗಿದೆ. ಬಟ್ ಈಗಿನ ಕಲಿಯುಗದ ಶ್ರವಣಕುಮಾರ ಅಂದ್ರೆ ತಪ್ಪಾಗ್ಲಾರ್ದು. ಒಬ್ಬ ತಾಯಿಯ ನೆನಪಿಗೋಸ್ಕರ ದೇವಸ್ಥಾನ ಕಟ್ಟಿದಾರೆ ಅಂದ್ರೆ ಇದು ಸಣ್ಣ ಕೆಲಸ ಅಲ್ಲ, ಇದು ತುಂಬಾ ಅತ್ಯುತ್ತಮವಾದ ಒಂದು ಕೆಲಸ ಇದು.
ಮತ್ತೆ ಅವರು ವಿನೋದಣ್ಣ ಇನ್ನೊಂದ್ ಮಾತು ಹೇಳ್ತಾರೆ, ಇಲ್ಲಿ ಇರ್ತಕ್ಕಂತ ಕೆಲ್ಸಗಾರರು 50-60 ಜನ ಕೆಲ್ಸಗಾರ ಇದ್ದಾರೆ. ಸೊ ಇಷ್ಟು ಜನಗಳಿಗೂ ಕೂಡ ನಾನು ನೋಡ್ಕೊಳ್ತಕ್ಕಂಥದ್ದಿದೆ. ನಾನ್ ಮತ್ತೆ ಸಿನಿಮಾ ರಂಗಕ್ಕೆ ಹೋಗೋದು ತುಂಬಾ ಕಮ್ಮಿ ವಿರಳ, ಯಾಕೆಂದ್ರೆ ಇಷ್ಟು ಜನ ನೋಡ್ಕೊಳ್ಳೋಂತ ಒಂದು ಭಾರನ ನಮ್ ತಾಯಿ ನನ್ಗೆ ಕೊಟ್ಟಿದ್ದಾರೆ. ಸೊ ಅದನ್ನ ನಾನು ನಿಭಾಯಿಸ್ಬೇಕು ಪ್ರಾಮಾಣಿಕವಾಗಿ ಅಂತ.
ಅವರ ತಾಯಿಯಿಂದ ಬಂದಿರುವಂತಹ ದೊಡ್ಡ ಗುಣ ಇದು. ಎಷ್ಟೋ ಜನಗಳು ಒಂದು ಚಲನಚಿತ್ರ ಮಾಡಿದ್ರೆ ನಾನು ಹೀರೋ ಅನ್ಕೊಂಡು ಬಿಲ್ಡಪ್ ಕೊಟ್ಕೊಂಡು ಹೋಗೋರು ಇಂಥ ಕಾಲದಲ್ಲಿ ಅವ್ರ ಕೈ ಕೆಳಗೆ 50 ಜನ ಕೆಲಸ ಮಾಡ್ತಾರೆ ಅಂದ್ರೆ, 50 ಜನ ಕೆಲಸ ಕೊಟ್ಟಿದ್ದಾರೆ ಅಂದ್ರೆ ಅವರು ಈಗ ನಿಜವಾಗಿ ಹೀರೋ. ಅವರು ಜನಸಾಮಾನ್ಯರ ಕೆಲಸ ಕೊಟ್ಕೊಂಡು ಅವರ ಸಮಾಜ ಸೇವೆ ಮುಖೇನ ತೋರಿಸ್ತಿದಾರಲ್ಲ, ಅವ್ರು ನಿಜವಾಗಿರುವಂತ ಒಬ್ಬ ಹೀರೋ ಅಂತ ಹೆಮ್ಮೆಯಿಂದ ಹೇಳ್ಬೋದು ನಾವು.